ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ತನ್ನ ವಾಲಾಗ್ನಿಯಿಂದ, ಅಂದರೆ ಬಾಲಕ್ಕೆ ಹಚ್ಚಿದ ಅಗ್ನಿಯಿಂದ ಲಂಕೆಯಲ್ಲಿ ವಿಭೀಷಣ ಗೃಹವೊಂದನ್ನು ಬಿಟ್ಟು ಉಳಿದ ರಾಕ್ಷಸ ಗ್ರಹಗಳೆಲ್ಲವನ್ನೂ ಸುಟ್ಟದು ಎಂಬ 54ನೆಯ ಲಂಕಾ ದಹನ ಸರ್ಗಕ್ಕೆ ಸ್ವಾಗತ. ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿ ಇಡೀ ಲಂಕಾ ನಗರಿಯಲ್ಲಿ ಮೆರವಣಿಗೆ ಮಾಡುತ್ತಿರುವಾಗ ಇದೇ ಸುಸಮಯವೆಂದು ಭಾವಿಸಿ ಲಂಕೆಯ ಮೂಲೆ ಮೂಲೆ ಪ್ರದೇಶವನ್ನು ಒಬ್ಬ ಗೂಢಚಾರನಂತೆ ನಿರ್ದಿಷ್ಟವಾಗಿ ವೀಕ್ಷಿಸುತ್ತಾ ಬಂದಂತಹ ಹನುಮಂತನು ಅದರ ಲಂಕೆಯ ಆಯಕಟ್ಟಿನ ಪ್ರದೇಶಗಳನ್ನು ಗುರುತಿಟ್ಟುಕೊಳ್ಳುತ್ತಲೇ ಮುಂದೆ ಸಾಗಿ ನಂತರ ರಾಕ್ಷಸರನ್ನು ಹೊಡೆದಟ್ಟಿ ಆ ತನ್ನ ಮೈಮೇಲಿದ್ದ ಕಟ್ಟುಗಳನ್ನು ಬಿಚ್ಚಿಕೊಂಡು ಲಂಕೆಯ ಪುರದ್ವಾರದ ಮೇಲೆ ನಿಂತಿದ್ದಾನೆ. ಆತನ ಬಾಲದಲ್ಲಿ ಬೆಂಕಿ ಜ್ವಲಿಸಿ ಉರಿಯುತ್ತಿದ್ದರೂ ಆತನಿಗೆ ಆ ಉರಿ ತಗುಲುತ್ತಿಲ್ಲ. ಹನುಮಂತನು ಹೀಗೆ ತಾನು ಬಯಸಿದ ಕೋರಿಕೆಗಳೆಲ್ಲವನ್ನೂ ಈಡೇರಿಸಿಕೊಂಡು ತಿರುಗಿ ಲಂಕೆಯನ್ನು ನೋಡಿ ಉತ್ಸಾಹದಿಂದುಬ್ಬಿ ಬೆಳೆಯುತ್ತಾ ತಾನು ಮುಂದೆ ನಡೆಸಬೇಕಾದ ಕಾರ್ಯವೇನೆಂಬುದನ್ನು ಕುರಿತು ತಿರುಗಿ ಆಲೋಚಿಸುವನು. ಇನ್ನು ಮೇಲೆ ನಾನು ಇಲ್ಲಿ ಮಾಡಬೇಕಾದ ಕಾರ್ಯವೇನು? ಇಲ್ಲಿನ ರಾಕ್ಷಸರನ್ನು ಮತ್ತಷ್ಟು ಗೋಳಾಡಿಸುವುದಕ್ಕೆ ಉಪಾಯವೇನಿರುವುದು? ಅಶೋಕವನವನ್ನು ಮುರಿದುದಾಯಿತು, ಪ್ರಬಲ ರಾಕ್ಷಸರನೇಕರನ್ನು ಕೊಂದುದಾಯಿತು, ಇಲ್ಲಿನ ಸೇನೆಯಲ್ಲಿ ಸ್ವಲ್ಪ ಭಾಗವನ್ನು ನಾಶ ಮಾಡಿದುದು ಆಯಿತು. ಇನ್ನು ಮೇಲೆ ಈ ಪಟ್ಟಣದ ದುರ್ಗಗಳನ್ನು ನಾಶ ಮಾಡಬೇಕಾದುದೊಂದೇ ಉಳಿದಿರುವುದು. ಇಲ್ಲಿನ ದುರ್ಗಗಳನ್ನು ಭೇದಿಸಿಬಿಟ್ಟರೆ ಆಗ ಸಮುದ್ರ ಲಂಘನವೇ ಮೊದಲಾದ ನನ್ನ ಶ್ರಮವೆಲ್ಲವೂ ಸಫಲವಾಗುವುದು. ಈ ಕಾರ್ಯಕ್ಕಾಗಿಯೂ ನಾನು ಈಗ ಅಷ್ಟಾಗಿ ಶ್ರಮ ಪಡಬೇಕಾದುದಿಲ್ಲ. ಸ್ವಲ್ಪ ಪ್ರಯತ್ನದಿಂದಲೇ ಈ ಕಾರ್ಯವನ್ನು ಸಾಧಿಸಬಹುದು. ಇದನ್ನು ನಡೆಸಿಬಿಟ್ಟರೆ ನಾನು ಇದುವರೆಗೆ ಪಟ್ಟ ಶ್ರಮವೆಲ್ಲವೂ ಸಾರ್ಥಕವಾಗುವುದು. ಈಗ ನನ್ನ ಬಾಲದಲ್ಲಿ ದೇದೀಪ್ಯಮಾನವಾಗಿ ಉರಿಯುತ್ತಿರುವ ಅಗ್ನಿಯು ಕೂಡ ನನ್ನಲ್ಲಿ ಪ್ರಸನ್ನನಾಗಿ ನನಗೆ ಸ್ವಲ್ಪವಾದರೂ ಉರಿಯನ್ನು ತೋರಿಸದಂತೆ ತಣ್ಣಗಿರುವನಲ್ಲವೇ? ಇದಕ್ಕೆ ಪ್ರತ್ಯುಪಕಾರ ರೂಪವಾಗಿ ಈ ಅಗ್ನಿಹೋತ್ರನಿಗೆ ಇಲ್ಲಿನ ಗ್ರಹಗಳನ್ನು ಆಹುತಿ ಕೊಟ್ಟು ತೃಪ್ತಿ ಹೊಂದಿಸಬೇಕಾದುದೇ ನ್ಯಾಯವು ಎಂದು ನಿಶ್ಚಯಿಸಿಕೊಂಡನು. ಹೀಗೆ ನಿಶ್ಚಯಿಸಿದ ಕೂಡಲೇ ಮಿಂಚಿನಿಂದ ಕೂಡಿದ ಮಹಾಮೇಘದಂತೆ ಉರಿಯುತ್ತಿರುವ ಆ ಬಾಲದೊಡನೆ ಲಂಕಾಪುರದ ಮನೆಗಳ ಮೇಲೆ ಹಾರಿಬಿಟ್ಟನು. ಹೀಗೆ ಆ ಹನುಮಂತನು ಸ್ವಲ್ಪವೂ ಭಯವಿಲ್ಲದೆ ಮನೆಯಿಂದ ಮನೆಗೆ ಹಾರಿ ಅಲ್ಲಲ್ಲಿನ ಗೋಪುರಗಳನ್ನು ಉದ್ಯಾನವನಗಳನ್ನು ನೋಡುತ್ತಾ ಅಲ್ಲಿನ ಪ್ರತಿ ಗ್ರಹಗಳ ಮೇಲೆಯೂ ಸುತ್ತಿ ಸುತ್ತಿ ಬರುತ್ತಿದ್ದನು.
ವಾಯು ಸಮಾನವಾದ ವೇಗವುಳ್ಳವನಾಗಿಯೂ ಬಲಾಢ್ಯನಾಗಿಯೂ ಇದ್ದ ಆ ಹನುಮಂತನು ಮೊದಲು ಪ್ರಹಸ್ತನ ಮನೆಗೆ ಹಾರಿ ಅದಕ್ಕೆ ಬೆಂಕಿ ಇಟ್ಟನು. ಅಲ್ಲಿಂದ ಮಹಾಪಾರ್ಶ್ವನ ಮನೆಗೆ ಹಾರಿ ಕಾಲಾಗ್ನಿ ಜ್ವಾಲೆಗೆ ಸಮಾನವಾದ ತನ್ನ ಬಾಲದುರಿಯನ್ನು ಅದಕ್ಕೂ ತೋರಿಸಿಬಿಟ್ಟನು. ಅಲ್ಲಿಂದ ಆ ಮಹಾಕಪಿಯು ವಜ್ರದಂಷ್ಟ್ರನ ಮನೆಗೆ ಹಾರಿದನು. ಅಲ್ಲಿಂದ ಶುಕಸಾರಣರೆಂಬ ಮಂತ್ರಿಗಳಿಬ್ಬರ ಮನೆಗೆ ಹಾರಿದನು. ಅಲ್ಲಿಂದ ಇಂದ್ರಜಿತ್ತಿನ ಮನೆಗೆ ಹಾರಿ ಅದನ್ನು ತನ್ನ ವಾಲಾಗ್ನಿಯಿಂದ ಸುಟ್ಟು ಬಿಟ್ಟನು. ಜಂಬುಮಾಲಿಯ ಮತ್ತು ಸುಮಾಲಿಯ ಮನೆಗಳನ್ನು ಸುಟ್ಟನು. ಹಾಗೆಯೇ ಕ್ರಮವಾಗಿ ರಶ್ಮಿಕೇತು, ಸೂರ್ಯಶತ್ರು, ಹ್ರಸ್ವಕರ್ಣ, ದಂಷ್ಟ್ರ, ರೋಮಶರೆಂಬ ರಾಕ್ಷಸರ ಮನೆಗಳೆಲ್ಲವನ್ನೂ ಸುಡುತ್ತಾ ಬಂದನು. ಅಲ್ಲಿಂದ ಮುಂದೆ ಯುದ್ಧೋನ್ಮತ್ತನ ಗೃಹವನ್ನು, ಮತ್ತನೆಂಬ ರಾಕ್ಷಸನ ಮನೆಯನ್ನು, ಧ್ವಜಗ್ರೀವನ ವಾಸಸ್ಥಳವನ್ನು, ಭಯಂಕರನಾದ ವಿದ್ಯುಜ್ಜಿಹ್ವನ ನಿವೇಶವನ್ನು, ಹಸ್ತಿಮುಖನ ಮನೆಯನ್ನು, ಕರಾಳ ಪಿಶಾಚರೆಂಬ ರಾಕ್ಷಸರ ಗೃಹಗಳನ್ನು, ಶೋಣಿತಾಕ್ಷನ ನಿವಾಸವನ್ನು, ಕುಂಭಕರ್ಣನ ಅರಮನೆಯನ್ನು, ಮಕರಾಕ್ಷನ ಗೃಹವನ್ನು, ಯಜ್ಞಶತ್ರು ಬ್ರಹ್ಮಶತ್ರುವೆಂಬ ರಾಕ್ಷಸರ ನಿವಾಸಗಳನ್ನು, ನರಾಂತಕ ಕುಂಭ ನಿಕುಂಭರ ಮನೆಗಳನ್ನು ತನ್ನ ಬಾಲದುರಿಯಿಂದ ಸುಟ್ಟು ಬಿಟ್ಟನು. ಹೀಗೆ ಆ ವಾನರೋತ್ತಮನು ಆ ಲಂಕೆಯಲ್ಲಿ ವಿಭೀಷಣನ ಮನೆಯೊಂದನ್ನು ಬಿಟ್ಟು ಉಳಿದ ಒಬ್ಬೊಬ್ಬ ರಾಕ್ಷಸನ ಮನೆಯನ್ನು ಬಿಡದೆ ಕ್ರಮವಾಗಿ ಸುಡುತ್ತಾ ಬಂದನು. ವೀರ್ಯವಂತನಾದ ಆ ಹನುಮಂತನು ಹೀಗೆ ರಾಕ್ಷಸರ ಮನೆ ಮನೆಗೂ ಬೆಂಕಿ ಇಟ್ಟ ಮೇಲೆ ರಾಕ್ಷಸೇಂದ್ರನಾದ ರಾವಣನ ಅರಮನೆಯ ಕಡೆಗೆ ಬಂದನು. ನಾನಾ ರತ್ನಗಳಿಂದ ಭೂಷಿತವಾಗಿಯೂ ಮೇರು ಮಂದರ ಪರ್ವತಗಳಂತೆ ಮಹೋನ್ನತವಾಗಿಯೂ ಸಮಸ್ತ ವಿಧಗಳಾದ ಮಂಗಳ ದ್ರವ್ಯಗಳಿಂದ ಶೋಭಿತವಾಗಿಯೂ ಲಂಕೆಯಲ್ಲಿರುವ ಮನೆಗಳಿಗೆಲ್ಲ ಮೇಲಾಗಿಯೂ ಇದ್ದ ಆ ಅರಮನೆಗೂ ತನ್ನ ಬಾಲದುರಿಯನ್ನು ತೋರಿಸಿ ಅಲ್ಲಿ ಪ್ರಳಯ ಕಾಲದ ಮೇಘದಂತೆ ದೊಡ್ಡ ಸಿಂಹನಾದವನ್ನು ಮಾಡಿದನು. ಆಗ ವಾಯುದೇವನು ಕೂಡ ತನ್ನ ಶತ್ರುವಾದ ರಾವಣನಲ್ಲಿ ಹಗೆ ತೀರಿಸಿಕೊಳ್ಳುವುದಕ್ಕೆ ಇದೇ ತಕ್ಕ ಸಮಯವೆಂದು ತಿಳಿದು ತನ್ನ ಸಖನಾದ ಅಗ್ನಿದೇವನಿಗೆ ಸಹಾಯಕನಾಗಿ ಉದ್ರೇಕಗೊಳಿಸುತ್ತಿರಲು ಆ ಅಗ್ನಿಯು ಪ್ರಳಯ ಕಾಲಾಗ್ನಿಯಂತೆ ಜ್ವಲಿಸುತ್ತಾ ಮೇಲೆ ಮೇಲೆ ವೃದ್ಧಿ ಹೊಂದುತ್ತಿತ್ತು. ವಾಯುವು ಆ ಅಗ್ನಿಯನ್ನು ಅರಮನೆಯ ಸಮಸ್ತ ಭಾಗಗಳಿಗೂ ವ್ಯಾಪಿಸುವಂತೆ ಮಾಡಿತು. ಬಂಗಾರದ ಕಿಟಕಿಗಳಿಂದಲೂ ಮುತ್ತಿನ ಕುಸುರಿಗಳಿಂದಲೂ ರತ್ನಮಯವಾದ ಅಲಂಕಾರದಿಂದಲೂ ಶೋಭಿತಗಳಾದ ಆ ಅರಮನೆಯ ದೊಡ್ಡ ದೊಡ್ಡ ನಿವೇಶಗಳೆಲ್ಲವೂ ಕ್ಷಣ ಮಾತ್ರದಲ್ಲಿ ಸುಟ್ಟು ಬಿದ್ದವು. ಹೀಗೆ ವಾಯುವಿನ ಸಹಾಯದಿಂದ ಅಗ್ನಿಯು ಕ್ಷಣ ಮಾತ್ರದಲ್ಲಿ ಲಂಕೆಯೆಲ್ಲವನ್ನು ವ್ಯಾಪಿಸಲು ಪುಣ್ಯ ಫಲವು ತೀರಿದ ಮೇಲೆ ಕೆಳಕ್ಕೆ ಬೀಳುವ ಸಿದ್ಧರ ವಿಮಾನಗಳಂತೆ ಅಲ್ಲಿನ ಪ್ರಾಸಾದಗಳೆಲ್ಲವೂ ಉರುಳುತ್ತಿದ್ದವು.
ಅಲ್ಲಿದ್ದ ರಾಕ್ಷಸರೆಲ್ಲರೂ ತಮ್ಮ ತಮ್ಮ ಮನೆಗಳನ್ನು ರಕ್ಷಿಸಿಕೊಳ್ಳುವ ವಿಷಯದಲ್ಲಿ ನಿರಾಶರಾಗಿ ಭಯದಿಂದ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುತ್ತಾ, ಅಯ್ಯೋ, ನಿಜವಾಗಿಯೂ ಇವನು ವಾನರನಲ್ಲ, ಸಾಕ್ಷಾತ್ ಅಗ್ನಿಹೋತ್ರನೇ ಈ ಕಪಿರೂಪದಿಂದ ಬಂದು ನಮ್ಮ ಲಂಕೆಯನ್ನು ಹಾಳು ಮಾಡುತ್ತಿರುವನು, ಇದರಲ್ಲಿ ಸಂದೇಹವಿಲ್ಲ ಎಂದು ನಾನಾ ಕಡೆಗಳಿಂದಲೂ ಅರಚಿಕೊಳ್ಳುತ್ತಿದ್ದರು. ಈ ಗದ್ದಲವು ನಾಲ್ಕು ದಿಕ್ಕುಗಳಿಗೂ ವ್ಯಾಪಿಸಿತು. ಉಪ್ಪರಿಗೆಗಳ ಮೇಲೆ ನಿಂತಿದ್ದ ಕೆಲವು ರಾಕ್ಷಸ ಸ್ತ್ರೀಯರು ಪ್ರಾಣ ಭಯದಿಂದ ತಮ್ಮ ತಮ್ಮ ಶಿಶುಗಳನ್ನೆತ್ತಿಕೊಂಡು ರೋದನ ಮಾಡುತ್ತಾ ತಲೆಯನ್ನು ಬಿಚ್ಚಿಕೊಂಡು ಮೇಘದಿಂದಿಳಿಯುವ ಮಿಂಚುಗಳಂತೆ ಬೆಂಕಿಯಿಂದಾವೃತವಾದ ಆ ಉಪ್ಪರಿಗೆಗಳಿಂದ ಕೆಳಕ್ಕೆ ಬೀಳುತ್ತಿದ್ದರು. ಅಲ್ಲಿ ಹನುಮಂತನು ವಜ್ರ, ವೈಡೂರ್ಯ, ಮುತ್ತು, ಹವಳ, ಬೆಳ್ಳಿ ಮೊದಲಾದ ನಾನಾ ರತ್ನಗಳಿಂದ ತುಂಬಿದ ಆ ರಾಜಗೃಹಗಳಿಂದ ಸ್ವರ್ಣಾದಿ ವಿಚಿತ್ರ ಲೋಹಗಳೆಲ್ಲವೂ ಅಗ್ನಿ ಜ್ವಾಲೆಯಿಂದ ಕರೆಗೆ ಬೀಳುವುದನ್ನು ನೋಡುತ್ತಿದ್ದನು. ಆಹಾ, ಆಗಿನ ಆಶ್ಚರ್ಯವನ್ನು ಕೇಳಬೇಕೆ? ಹುಲ್ಲು, ಸೌದೆ ಮೊದಲಾದ ಎಷ್ಟೆಷ್ಟೇ ಆಹುತಿಗಳು ಸಿಕ್ಕಿದರೂ ಅಗ್ನಿಗೆ ತೃಪ್ತಿಯಿಲ್ಲ. ಆ ಅಗ್ನಿಯು ಎಷ್ಟೆಷ್ಟು ಮನೆಗಳನ್ನು ಸುಟ್ಟರೂ ಹನುಮಂತನಿಗೆ ತೃಪ್ತಿಯಿಲ್ಲ. ಎಷ್ಟೆಷ್ಟು ಮಂದಿ ರಾಕ್ಷಸರು ಹತರಾಗಿ ಬಿದ್ದರೂ ಅಲ್ಲಿನ ಭೂಮಿಗೆ ತೃಪ್ತಿ ಇರಲಿಲ್ಲ. ಅಲ್ಲಿನ ಅಗ್ನಿ ಜ್ವಾಲೆಗಳಾದರೂ ಕೆಲವು ಕಡೆಗಳಲ್ಲಿ ಹೂ ಬಿಟ್ಟ ಮುತ್ತುಗದ ಮರಗಳಂತೆಯೂ, ಕೆಲವು ಕಡೆಯಲ್ಲಿ ಕುಂಕುಮದಂತೆಯೂ ಬಗೆ ಬಗೆಯ ಬಣ್ಣಗಳಿಂದ ಪ್ರಕಾಶಿಸುತ್ತಿದ್ದವು. ವೇಗಶಾಲಿಯಾಗಿಯೂ ಮಹಾತ್ಮನಾಗಿಯೂ ಇರುವ ಹನುಮಂತನು ರುದ್ರನು ತ್ರಿಪುರವನ್ನು ದಹಿಸಿದಂತೆ ಆ ಲಂಕಾನಗರಿ ಎಲ್ಲವನ್ನೂ ಸುಟ್ಟು ಬೂದಿ ಮಾಡಿದನು. ಹನುಮಂತನು ಮಹಾವೇಗದಿಂದ ಆಯಾ ಮನೆಗಳಲ್ಲಿಟ್ಟ ಅಗ್ನಿ ಜ್ವಾಲೆಯ ಸಮೂಹವು ಮುಂದೆ ಮುಂದೆ ವ್ಯಾಪಿಸಿ ಕೊನೆಗೆ ಆ ಲಂಕಾನಗರಿಗೆ ಮುಖ್ಯಾಧಾರಭೂತವಾದ ತ್ರಿಕೂಟ ಪರ್ವತದ ಶಿಖರವನ್ನು ಮುಟ್ಟಿ ಅಲ್ಲಿ ಮಹಾಜ್ವಾಲೆಯಿಂದ ಉರಿಯಲಾರಂಭಿಸಿತು. ಹೀಗೆ ಹನುಮಂತನ ವಾಲಾಗ್ನಿಯು ವಾಯು ಸಹಾಯದಿಂದ ಪ್ರಳಯ ಕಾಲಾಗ್ನಿಯಂತೆ ವ್ಯಾಪಿಸಿ ಆಕಾಶವನ್ನು ಮುಟ್ಟುವಂತಾಯಿತು. ಮತ್ತು ಆ ಅಗ್ನಿಯು ಸ್ವಲ್ಪವಾದರೂ ಹೊಗೆಯಿಲ್ಲದ ಜ್ವಾಲೆಯಿಂದ ರಾಕ್ಷಸರ ಮನೆ ಮನೆಗಳನ್ನು ವ್ಯಾಪಿಸಿ ಅಲ್ಲಿನ ರಾಕ್ಷಸರ ದೇಹದ ಕೊಬ್ಬೆಂಬ ಆಜ್ಯಾಹುತಿಯಿಂದ ಮೇಲೆ ಮೇಲೆ ಉರಿಯನ್ನು ಕಾರುತ್ತಾ ವೃದ್ಧಿ ಹೊಂದಿತು. ಹೀಗೆ ಕೋಟಿ ಸೂರ್ಯ ಸಮಾನವಾದ ತೇಜಸ್ಸಿನಿಂದ ದೇದೀಪ್ಯಮಾನವಾದ ಆ ಅಗ್ನಿಯು ಲಂಕಾಪುರವೆಲ್ಲವನ್ನು ಸಂಪೂರ್ಣವಾಗಿ ವ್ಯಾಪಿಸಿ ಸಿಡಿಲಿನಂತೆ ಪ್ರಬಲವಾದ ಛಟ ಛಟತ್ಕಾರಗಳಿಂದ ಬ್ರಹ್ಮಾಂಡವನ್ನೇ ಭೇದಿಸುವಂತೆ ತೋರಿತು. ಮತ್ತು ಆ ಅಗ್ನಿಯು ನೋಡುವವರ ಕಣ್ಣುಗಳನ್ನು ಕೋರೈಸುವಂತೆ ಕ್ರೂರವಾದ ತೇಜಸ್ಸನ್ನು ಹರಡುತ್ತಾ ಮುತ್ತುಗದ ಹೂಗಳಂತಿರುವ ಜ್ವಾಲೆಗಳಿಂದ ಆಕಾಶದವರೆಗೆ ವ್ಯಾಪಿಸಿತು.
ಮತ್ತು ಅಲ್ಲಲ್ಲಿ ಉರಿಯಡಗಿ ಶಾಂತವಾದ ಮೇಲೆ ಹುಟ್ಟಿದ ಕಪ್ಪಾದ ಹೊಗೆಯು ಮೇಲೆ ವ್ಯಾಪಿಸಿ ಮೇಘಗಳನ್ನು ಮರೆಸುತ್ತಿರಲು ಆ ಮೇಘಗಳೆಲ್ಲವೂ ಕನ್ನೈದಿಲೆಯ ಕಾಂತಿಯಿಂದ ಶೋಭಿಸುತ್ತಿದ್ದವು. ಆ ಲಂಕೆಯಲ್ಲಿ ಜ್ಞಾನಾಧಿಕರಾದ ಕೆಲವು ರಾಕ್ಷಸರು ಗುಂಪು ಗುಂಪಾಗಿ ಸೇರಿ ಅಲ್ಲಿನ ಪ್ರಾಣಿಗಳು, ವೃಕ್ಷಗಳು, ಗ್ರಹಗಳು ಕ್ಷಣ ಮಾತ್ರದಲ್ಲಿ ದಗ್ಧವಾಗುತ್ತಿರುವುದನ್ನು ನೋಡಿ ಒಬ್ಬರಿಗೊಬ್ಬರು, ಆಹಾ, ಈ ಮಹಾಕಪಿ ಯಾವನೋ ಕಾಣೆವಲ್ಲ, ವಜ್ರದಿಂದ ವೃತ್ರನನ್ನು ಕೊಂದ ದೇವೇಂದ್ರನೇ ಹೀಗೆ ಬಂದಿರಬಹುದೇ? ಸಾಕ್ಷಾತ್ ಯಮನೇ ಇವನಾಗಿರಬಹುದೇ? ಅಥವಾ ಇವನು ವರುಣನೋ, ವಾಯುವೋ, ರುದ್ರನೋ, ಅಗ್ನಿಯೋ, ಸೂರ್ಯನೋ, ಕುಬೇರನೋ, ಚಂದ್ರನೋ ತಿಳಿಯಲಿಲ್ಲ. ಇದು ಕಪಿಯೆಂಬುದೇನೋ ಸುಳ್ಳು, ಇವನೇ ಕಾಲಯಮನಾಗಿರಬಹುದು. ಸಮಸ್ತ ಲೋಕಗಳಿಗೂ ತಾತನಾಗಿ ಸಮಸ್ತ ಜಗತ್ತನ್ನು ಭರಿಸತಕ್ಕ ಚತುರ್ಮುಖ ಬ್ರಹ್ಮನೇ ಒಂದು ವೇಳೆ ಇಲ್ಲಿನ ರಾಕ್ಷಸರೆಲ್ಲರನ್ನೂ ನಿರ್ಮೂಲ ಮಾಡಬೇಕೆಂದು ಸಂಕಲ್ಪಿಸಿದುದಕ್ಕಾಗಿ ಆತನ ಕೋಪವೇ ಹೀಗೆ ಕಪಿರೂಪದಿಂದ ಇಲ್ಲಿಗೆ ಬಂದಿರಬಹುದೇ? ಅಥವಾ ಹೀಗೆಂದು ನಿರ್ಣಯಿಸಲ ಸಾಧ್ಯವಾಗಿಯೂ ಇಂದ್ರಿಯಗಳಿಗೆ ಅಗೋಚರವಾಗಿಯೂ ಮನಸ್ಸಿನಿಂದಲೂ ಚಿಂತಿಸುವುದಕ್ಕೆ ಸಾಧ್ಯವಲ್ಲದುದಾಗಿಯೂ ದ್ವಿತೀಯವಾಗಿಯೂ ಪೂಜ್ಯವಾಗಿಯೂ ಇರುವ ಸರ್ವೋತ್ತಮವಾದ ವೈಷ್ಣವ ತೇಜಸ್ಸಿ ಹೀಗೆ ರಾಕ್ಷಸರನ್ನು ನಾಶ ಮಾಡುವುದಕ್ಕಾಗಿ ಎಣೆಯಿಲ್ಲದ ತನ್ನ ಅದ್ಭುತ ಶಕ್ತಿಯಿಂದ ಹೀಗೆ ಕಪಿರೂಪವನ್ನು ಧರಿಸಿ ಇಲ್ಲಿಗೆ ಬಂದಿರಬಹುದೇ ಎಂದು ನಾನಾ ವಿಧಗಳಲ್ಲಿ ಮಾತಾಡಿಕೊಳ್ಳುತ್ತಿದ್ದರು. ಆ ಲಂಕೆಯಲ್ಲಿದ್ದ ರಾಕ್ಷಸ ವೀರರು, ರಥ ಗಜ ತುರಗಾದಿ ಸೇನಾ ಸಮೂಹಗಳು, ಪಕ್ಷಿಗಳು, ಮೃಗಗಳು, ಮರಗಳು ಹೀಗೆ ಅಕಸ್ಮಾತ್ತಾಗಿ ಸುಟ್ಟು ಹೋಗುತ್ತಿರಲು ಅಲ್ಲಲ್ಲಿ ಪ್ರಾಣಿಗಳ ಆಕ್ರೋಶ ಧ್ವನಿಗಳು ನಾನಾ ಕಡೆಯಿಂದಲೂ ಹೊರಟು ಆ ಪಟ್ಟಣವೆಲ್ಲವೂ ರೋದನ ಧ್ವನಿಯಿಂದಲೇ ತುಂಬಿ ಹೋಯಿತು. ಅಲ್ಲಿ ಬೆಂಕಿಗೆ ಸಿಕ್ಕಿ ರಾಕ್ಷಸರು ಸತ್ತು ಬೀಳುವಾಗ, ಹಾ ತಾತ, ಹಾ ಕಂದ, ಅಯ್ಯೋ ನನ್ನ ಪ್ರಾಣನಾಥನೇ, ಹಾ ನನ್ನ ಪ್ರಿಯ ಮಿತ್ರನೇ, ಹಾ ಪ್ರಿಯನೇ, ಹಾ ನನ್ನ ಪುಣ್ಯ ಫಲದಿಂದ ಸಂಪಾದಿಸಿದ ಪ್ರಿಯ ಜೀವವೇ, ಅಯ್ಯೋ ಕೆಟ್ಟನು ಎಂದು ಒಬ್ಬೊಬ್ಬರು ತಮ್ಮ ತಮ್ಮ ತಂದೆ ಮೊದಲಾದ ಪ್ರಿಯ ಬಂಧುಗಳನ್ನು ಕೂಗಿ ಕೂಗಿ ನಾನಾ ವಿಧದಿಂದ ಮೊರೆಯಿಡುತ್ತಿರಲು ಕಿವಿಯಿಂದ ಕೇಳುವುದಕ್ಕೂ ಭಯಂಕರವಾದ ಆ ಆಕ್ರಂದನ ಧ್ವನಿಯೇ ಎಲ್ಲೆಲ್ಲಿಯೂ ವ್ಯಾಪಿಸಿತ್ತು. ಹೀಗೆ ಹನುಮಂತನ ಕೋಪೋದ್ರೇಕದಿಂದ ಆ ಲಂಕೆಯೆಲ್ಲವೂ ಅಗ್ನಿಜ್ವಾಲೆಯಿಂದ ಆವೃತವಾಗಿ ಅಲ್ಲಿನ ವೀರರೆಲ್ಲರೂ ಸತ್ತು ಅಲ್ಲಿನ ರಾಕ್ಷಸ ಭಟರು ನಿರ್ನಾಮವಾಗುತ್ತಿರಲು ಆ ಪಟ್ಟಣವು ಅಕಸ್ಮಾತ್ತಾಗಿ ಮಹಾತ್ಮರ ಶಾಪದಿಂದ ಹತವಾದಂತೆ ಕಾಣಿಸಿತು.
ಭಯ ಸಂಭ್ರಮಗಳಿಂದ ದುಃಖಿಸಿ ತತ್ತಳಿಸುವ ರಾಕ್ಷಸರ ಗದ್ದಲದಿಂದಲೂ ಮಹಾಜ್ವಾಲೆಯಿಂದುರಿಯುವ ಬೆಂಕಿಯಿಂದಲೂ ರೂಪಗೆಟ್ಟ ಆ ಲಂಕೆಯನ್ನು ನೋಡಿದಾಗ ಹನುಮಂತನಿಗೆ ಪ್ರಳಯಕಾಲದಲ್ಲಿ ಪರಬ್ರಹ್ಮನ ಕೋಪದಿಂದ ಹತವಾಗಿ ಸುಟ್ಟುರಿಯುವ ಭೂಮಿಯೋ ಎಂಬಂತೆ ತೋರುತ್ತಿತ್ತು. ಹೀಗೆ ವಾಯುಪುತ್ರನಾದ ಹನುಮಂತನು ವೃಕ್ಷಗಳಿಂದಲೂ ನವರತ್ನಗಳಿಂದಲೂ ಪೂರ್ಣವಾದ ಅಶೋಕವನವನ್ನು ಮುರಿದು ಯುದ್ಧದಲ್ಲಿ ಬಹಳ ಮಂದಿ ರಾಕ್ಷಸರನ್ನು ಕೊಂದು ಉತ್ತಮ ಗ್ರಹಗಳ ಸಾಲಿನಿಂದ ಶೋಭಿತವಾದ ಲಂಕೆಯನ್ನು ತನ್ನ ವಾಲಾಗ್ನಿಯಿಂದ ದಹಿಸಿದ ಮೇಲೆ ಅವನ ಕೋಪವಡಗಿತು. ಹೀಗೆ ಶಾಂತಚಿತ್ತನಾದ ಆ ವಾನರ ರಾಜಸಿಂಹನು ತನ್ನ ಬಾಲದಲ್ಲಿ ಧಗಧಗಿಸಿ ಉರಿಯುತ್ತಿರುವ ಬೆಂಕಿಯೊಡನೆಯೇ ವಿಚಿತ್ರವಾದ ಅಲ್ಲಿನ ತ್ರಿಕೂಟ ಶಿಖರದ ತುದಿಯನ್ನೇರಿ ಕುಳಿತಿರಲು ಸಹಸ್ರ ಕಿರಣಗಳೊಡನೆ ಕೂಡಿದ ಸೂರ್ಯನಂತೆ ಕಾಣುತ್ತಿದ್ದನು. ಮಹಾತ್ಮನಾದ ಹನುಮಂತನು ಹೀಗೆ ಅನೇಕ ರಾಕ್ಷಸರನ್ನು ಕೊಂದು ವೃಕ್ಷಗಳಿಂದ ತುಂಬಿದ ಅಶೋಕವನವನ್ನು ಭಂಗಿಸಿ ರಾಕ್ಷಸರ ಮನೆಗಳಿಗೂ ಬೆಂಕಿಯಿಟ್ಟ ಮೇಲೆ ಅವನಿಗೆ ರಾಮನ ಸ್ಮರಣೆಯು ಬಂದು ಆಗಲೇ ಅವನ ಬಳಿಗೆ ಹಿಂತಿರುಗಬೇಕೆಂಬ ಆತುರವು ಹುಟ್ಟಿತು. ಮಹಾತ್ಮನಾಗಿಯೂ ಧೈರ್ಯಶಾಲಿಯಾಗಿಯೂ ಇರುವ ಆ ಹನುಮಂತನು ರಾಕ್ಷಸರನ್ನು ಕೊಂದುದಕ್ಕಾಗಿ ತಾನು ಕೃತಾರ್ಥನೆಂದೆಣಿಸುತ್ತಾ ಆಗಲೇ ತನ್ನ ಮನಸ್ಸಿನಿಂದ ತ್ರಿಲೋಕನಾಥನಾದ ಶ್ರೀರಾಮನ ಪಾದಮೂಲವನ್ನು ಸೇರಿ ವಾಯುದೇವನಿಗೆಣೆಯಾದ ವೇಗವುಳ್ಳವನಾಗಿಯೂ ಬಹಳ ಧೀಮಂತನಾಗಿಯೂ ಇರುವ ಆ ವಾಯುಕುಮಾರನನ್ನು ಸಮಸ್ತ ದೇವಗಣಗಳು ಸಂತೋಷದಿಂದ ಸ್ತುತಿಸುತ್ತಿದ್ದವು. ಅಶೋಕವನ ಭಂಗದಿಂದಲೂ ರಾಕ್ಷಸರ ಸಂಹಾರದಿಂದಲೂ ಲಂಕಾ ದಹನದಿಂದಲೂ ಆ ಹನುಮಂತನ ತೇಜಸ್ಸು ಮತ್ತಷ್ಟು ವಿಶೇಷವಾಗಿ ಪ್ರಕಾಶ ಹೊಂದಿತು. ಆ ಮಹಾಕಪಿಯು ನಡೆಸಿದ ಲಂಕಾ ದಹನವನ್ನು ನೋಡಿ ದೇವತೆಗಳು, ಗಂಧರ್ವರು, ಸಿದ್ಧರು, ವಿದ್ಯಾಧರರು, ಮಹರ್ಷಿಗಳು ಪರಮಾಶ್ಚರ್ಯವನ್ನು ಹೊಂದಿದರು. ಅಲ್ಲಿದ್ದ ಸಮಸ್ತ ಭೂತಗಳು ಆಗ ವಾನರೋತ್ತಮನಾದ ಆ ಹನುಮಂತನನ್ನೇ ಪ್ರಳಯ ಕಾಲಾಗ್ನಿ ಎಂದೆಣಿಸಿ ಭಯದಿಂದ ನಡುಗುತ್ತಿದ್ದವು. ದೇವತೆಗಳು, ಮಹರ್ಷಿಗಳು, ಗಂಧರ್ವರು, ವಿದ್ಯಾಧರರು, ಯಕ್ಷರು, ನಾಗರು, ಇತರ ಸಮಸ್ತ ಭೂತಗಳು ಆ ಹನುಮಂತನನ್ನು ಎಣೆಯಿಲ್ಲದ ಪ್ರೀತಿಯಿಂದ ನೋಡುತ್ತಿದ್ದರು. ಇಲ್ಲಿಗೆ 54ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.